ಬಿಜೆಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿರುವ ಜಿ ವಿ ರಾಜೇಶ್ಗೆ ಈಗಾಗಲೇ ಕೋಕ್ ಕೊಡಲಾಗಿದೆ. ಈಗಾಗಲೇ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಮುಕ್ತಾಯಗೊಂಡಿರುವಂತದ್ದು. ಫಲಿತಾಂಶಕ್ಕೂ ಮುನ್ನವೇ ಬಿಜೆಪಿ ತನ್ನ ಪಕ್ಷದಲ್ಲಿ ಸಂಘಟನಾ ವಿಭಾಗದಲ್ಲಿ ಬದಲಾವಣೆ ಮಾಡ್ತಾ ಇದೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹುದ್ದೆಯಿಂದ ಎತ್ತಂಗಡಿ ಮಾಡಲಾಗ್ತಾ ಇದೆ. ಅವಧಿಗೂ ಮುನ್ನವೇ ಜವಾಬ್ದಾರಿಯುತ ಸ್ಥಾನದಿಂದ ತೆರವುಗೊಳಿಸಲಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಮೂಲದ ಜಿ ವಿ ರಾಜೇಶ್ ಅವರನ್ನ ಈಗಾಗಲೇ ಆ ಕೋಕ್ ಕೊಡಲಾಗಿದೆ. ಅವರಿಗೆ ಆರ್ ಎಸ್ ಎಸ್ ಸಹ ಸಂಸ್ಥೆ ಸಾಮರಸ್ಯದ ಹೊಣೆ ನೀಡಿರುವ ಪ್ರಮುಖರು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಪಕ್ಷದ ಕೆಲಸಕ್ಕೆ ನಿಯೋಜನೆಗೊಂಡಿದ್ರು. ಪ್ರಚಾರಕ ಹುದ್ದೆಯಿಂದ ಸಂಘಟನಾ ಕಾರ್ಯದರ್ಶಿಯಾಗಿದ್ರು. ಸಾಮಾನ್ಯವಾಗಿ ಈ ಹುದ್ದೆ ಅವಧಿ ಮೂರು ವರ್ಷ ಇರುತ್ತೆ. ಆದ್ರೆ ಅವಧಿಗೂ ಮುನ್ನವೇ ರಾಜೇಶ್ ಅವರನ್ನ ಬದಲಾವಣೆ ಮಾಡಬೇಕು ಅಂತ ಈಗಾಗಲೇ ಆ ಬಿಜೆಪಿ ತನ್ನ ಪಕ್ಷದಲ್ಲಿ ಒಂದು ರೀತಿಯಾದಂತಹ ಬದಲಾವಣೆ ಕೂಡ ಮಾಡ್ತಾ ಇದೆ. ಪಕ್ಷದ ಹಿರಿಯರ ಜೊತೆ ಸಮನ್ವಯ ಸಾಧಿಸುವುದು ಮತ್ತು ಸಂಘ ಮತ್ತು ಪಕ್ಷದ ನಡುವೆ ಸೇತುವೆ ಆಗಿ ಕೆಲಸ ಮಾಡ್ತಿದ್ದಂತಹ ರಾಜೇಶ್ ಅವರಿಗೆ ಈಗಾಗಲೇ ಕೋಕ್ ಕೊಡಲಾಗಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Shettar, Savadi, Eshwarappa, Puthila, Raghupathi Bhat ಮತ್ತಿತರರು ಕೂಡ ಬಂಡಾಯ ಸ್ಪರ್ಧೆ ಮಾಡಿದ್ದಾರೆ. ವಿಧಾನಸಭೆ, ಲೋಕಸಭೆ, ಪರಿಷತ್ ಎಲೆಕ್ಷನ್ ನಲ್ಲಿ ಬಂಡಾಯ ಸ್ಪರ್ಧೆಯನ್ನ ಮಾಡಿದ್ರು. ಇಂಥದ್ದೆಲ್ಲ ಬೆಳವಣಿಗೆ ನಡೆದ್ರೂ ಕೂಡ ಗಮನಿಸದೇ ಇದ್ದ ಕಾರಣಕ್ಕೆ ಈಗಾಗಲೇ ಕ್ರಮವನ್ನ ಕೈಗೊಂಡಿದ್ದಾರೆ. ಮುಂಜಾಗ್ರತೆ ವಹಿಸಿ ಹಿರಿಯರ ಜೊತೆ ಚರ್ಚಿಸಬೇಕು ಇತ್ತು ಎಂಬ ಅಭಿಪ್ರಾಯ ಕೂಡ ಇತ್ತು. ರಾಜ್ಯ ಸಂಘಟನಾ ಕಾರ್ಯದರ್ಶಿಯ ವೈಫಲ್ಯದಿಂದ ಪಕ್ಷದಲ್ಲಿ ಹಲವು ಸಮಸ್ಯೆ ಕೂಡ ಸೃಷ್ಟಿಯಾಗಿತ್ತು. ಜಿಲ್ಲಾ ಮಟ್ಟದಲ್ಲಿ ಬಂದಂತಹ ದೂರುಗಳನ್ನ ಸರಿಯಾಗಿ ನಿರ್ವಹಿಸದ ಆರೋಪ ಕೂಡ ಕೇಳಿ ಬರ್ತಾ ಇದ್ದದ್ದು. ಆರೋಪದಡಿ ಈಗಾಗಲೇ ಜಿ ವಿ ರಾಜೇಶ್ಗೆ ಕೋಕ್ ಕೊಡಲಾಗಿದೆ.